ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸ್ಪೆಷಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ ಅನ್ಕೋತೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಇವತ್ತು ನಮ್ಮ ಮನೇಲಿ ಪಕ್ಷ ಮಾಡ್ತಾಯಿದ್ದೀವಿ. ಸೊ ನಮ್ಮನೆ ಸಂಪ್ರದಾಯ ಪ್ರಕಾರ ನಾವು ಪ್ರಕಾರ ನಮ್ಮ ಮನೇಲಿ ಮಾಡುವಂಥ ಪಕ್ಷ ಹೇಗಿರುತ್ತೆ ಅಂದರೆ, ಫಸ್ಟು ಹುಣ್ಣಿಮೆ ಸ್ಟಾರ್ಟ್ ಆಗಿದ್ದು ಹತ್ತು ದಿನಕ್ಕಿರ್ಬೋದು ಅನಿಸುತ್ತೆ, ಮೇ ಬಿ ದಶಮಿ ಸ್ಟಾರ್ಟ್ ಆಗುತ್ತೆ.
ನಮ್ಮನೆ ಸಂಪ್ರದಾಯ ಸಿಂಪಲ್ಲಾಗಿ ಪಕ್ಷ
ಸೊ ದಶಮಿ ದಿನ ನಾವು ಪಕ್ಷ ಮಾಡೋದು. ಸೊ ನಮ್ಮ ವಂಶದಲ್ಲಿ ಆ ಥರ ಕಂಟಿನ್ಯೂ ಆಗಿದೆ. ಸೊ ಹಾಗಾಗಿ ನಾವು ಹಾಗೆ ಮಾಡ್ತೀವಿ. ಸೊ ನಾವು ಬ್ರಾಹ್ಮಣರಿಗೆ ಸ್ವಯಂಪಾಕ ದಾನ ಕೊಡಬೇಕು. ಏನೇನು ದಾನ ಕೊಡೋದು ಅಂತ ನಾನು ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ಇದಕ್ಕಿಂತ ಜಾಸ್ತಿನೂ ಕೊಡ್ಬೋದು, ನಿಮ್ಮ ಶಕ್ತಿ ಎಷ್ಟಿರುತ್ತೆ ಅಷ್ಟು ಕೊಡಬೇಕು, ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನಿರಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಕೊಡಿ ಅಂತಲೇ ಹೇಳೋದು, ಅವ್ರು ಇಷ್ಟೇ ಬೇಕು ಅಂತ ನಾನು ಡಿಮ್ಯಾಂಡ್ ಮಾಡಲ್ಲ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಸ್ವಯಂ ಪಾಕನ ಇವತ್ತು ದಾನ ಕೊಟ್ ಕೊಡ್ತಾಯಿದ್ದೀವಿ. ಏನೇನಿದೆ ಅಂತ ವಿಡಿಯೋ ಕ್ಲಿಪ್ಪಲ್ಲೇ ಮೆನ್ಷನ್ ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಹಾಕಿದ್ದೀನಿ, ನೀವು ಒಂದ್ಸಲ ನೋಡ್ಕೊಳ್ಳಿ. ಮತ್ತು ನಮಗೆ ಪೂಜೆ ಮಾಡ್ತೀವಿ, ನಾವು ತಿಲ ತರ್ಪಣ ಮಾಡ್ತೀವಿ. ತಿಲ ತರ್ಪಣೆಗೆ ಏನೇನು ಬೇಕಾಗುತ್ತೆ ಅಂತಲೂ ತೋರಿಸಿದ್ದೀನಿ. ನಾವು ತಿಲ ತರ್ಪಣ ಬಿಡೋದಕ್ಕಿಂತ ಮುಂಚೆನೇ ಫಸ್ಟು ಗಣಪತಿ ಪೂಜೆ ಮಾಡಬೇಕು. ಸೊ ಗಣಪತಿ ಪೂಜೆ ಬೌಲಲ್ಲಿ ಇಟ್ಟು ಪೂಜೆ ಮಾಡ್ತಿದ್ದಾರೆ ನೋಡಿ. ಸೊ ಇಲ್ಲಿ ಗಣಪತಿನ ಬೌಲಲ್ಲಿ ಇಟ್ಟು ನಾವು ಪೂಜೆ ಮಾಡ್ತಿರೋದು. ಸೊ ಪೂಜೆ ಎಲ್ಲ ಆದಮೇಲೆ ಹಳೆ ಜನ್ವರ ಏನು ಹಾಕ್ಕೊಂಡಿದ್ದಾರೆ ಅದನ್ನು ತೆಗ್ದು ಹೊಸ ಜನ್ವರನ ಆ್ಯಡ್ ಮಾಡ್ಕೋತಾರೆ ಪೂಜೆ ಎಲ್ಲ ಮಾಡಿ. ಸೊ ಅದಾದಮೇಲೆ ನಾವು ತಿಲತರ್ಪಣನ ಸ್ಟಾರ್ಟ್ ಮಾಡೋದು. ಸೊ ಯಾರ್ಯಾರು ಸತ್ತಿದ್ದಾರೆ ಹಿರಿಯರು ಅವ್ರ ಹೆಸರುಗಳನ್ನು ನೀಟ್ ನೋಟ್ ಡೌನ್ ಮಾಡ್ಕೊಂಡಿರ್ತೀವಿ. ಸೊ ನೋಟ್ ಡೌನ್ ಮಾಡಿಕೊಂಡು ಆಮೇಲೆ ಅವ್ರಿಗೆ ಹೆಸರು ಹೇಳಿ ತಿಲತರ್ಪಣ ಬಿಡೋದು ನಾವು. ನಮ್ಮ ಮನೇಲಿರುವಂಥ ಸಂಪ್ರದಾಯ ಇದು. ಇದೇ ಥರ ಎಷ್ಟೊಂದು ಫ್ಯಾಮಿಲಿಲಿ ಬೇರೆ ಬೇರೆ ಥರ ಎಲ್ಲ ಸಂಪ್ರದಾಯ ಇರುತ್ತೆ. ಸೊ ನನಗೂ ಯಾರಾದರೂ ಈ ಥರ ಡಿಫ್ರೆಂಟ್ ಆಗಿರುವಂಥ ಸಂಪ್ರದಾಯ ಇತ್ತಂದರೆ ಕಮೆಂಟ್ ಮಾಡಿ, ಯಾರ್ಯಾರ ಮನೇಲಿ ಏನೇನು ಸಂಪ್ರದಾಯ ಇದೆ ಅಂತ ನನಗೂ ಗೊತ್ತಾಗುತ್ತೆ. ನೆಕ್ಸ್ಟ್ ಎಲ್ಲ ಪೂಜೆ ಎಲ್ಲ ಆಗಿ ಜನವರ ಎಲ್ಲ ಚೇಂಜ್ ಆದಮೇಲೆ ಹಿರಿಯರು ಯಾರು ಸತ್ತಿದ್ರು ಅವ್ರ ಹೆಸರೆಲ್ಲ ನೋಟ್ ಡೌನ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಸೊ ಅವ್ರ ಹೆಸ್ರು ಹೇಳಿ ಅವ್ರಿಗೆ ತರ್ಪಣ ಬಿಡ್ತಿರ್ತಾರೆ. ಈ ಥರ ಎಳ್ಳು ಮತ್ತು ನೀರನ್ನು ಹಾಕಿ ಕಾಯಿನ್ ಇಟ್ಟು ಈ ಥರ ನೀ ಮಾಡ್ತಾ ಇರ್ತಾರೆ. ಸೊ ಅವ್ರ ಫ್ಯಾಮಿಲಿಲಿ ಯಾರ್ಯಾರು ತೀರ್ಕೊಂಡಿದ್ದಾರೆ ಎಲ್ಲರ ಹೆಸ್ರನ್ನು ಕೂಡ ಅವ್ರು ಇದರಲ್ಲೇ ಹೇಳಿ ಅಂದರೆ ತಿಲ ತರ್ಪಣ ಬಿಡಿಸ್ತಾ ಇರ್ತಾರೆ. ಎಲ್ಲ ಮುಗ್ದಾದ್ಮೇಲೆ ಲಾಸ್ಟಲ್ಲಿ ಏನು ಉಳ್ಕೊಂಡಿರುತ್ತೆ ಎಳ್ಳು ಕೂಡ ಯಾವುದನ್ನು ಹಾಗೆ ಉಳಿಸ್ಕೊಳ್ಳೋಗಿಲ್ಲ, ಎಲ್ಲ ಎಳ್ಳನ್ನು ಹಾಕಿ ಕಂಪ್ಲೀಟಾಗಿ ಹೇಳಿ ಅವ್ರ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ ಎಲ್ಲ ಹೆಸ್ರು ಹೇಳಿ ಈ ಥರ ತಿಲ ತರ್ಪಣ ಕಂಪ್ಲೀಟ್ ಮಾಡ್ತಾರೆ. ಸೊ ಎಲ್ಲ ಆದಮೇಲೆ ಅದಕ್ಕೆ ಪೂಜೆ ಮಾಡ್ತಾರೆ. ಸೊ ಪೂಜೆ ಮಾಡಿ ತಿಲ ತರ್ಪಣ ಎಲ್ಲ ಕಂಪ್ಲೀಟ್ ಆದಮೇಲೆ ಆಶೀರ್ವಾದ ತೊಗೋತಾರೆ. ನೆಕ್ಸ್ಟು ಇದನ್ನು ಬಿಟ್ಟಿರೋ ನೀರೆಲ್ಲ ಏನು ಮಾಡಬೇಕು ಅಂತ ನಾನು ಎಂಡಿಂಗಲ್ಲಿ ಇಡ್ತೀನಿ.
ತಿಲ ತರ್ಪಣ
ಸೊ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಸೊ ಇದೆಲ್ಲ ಆದಮೇಲೆ ಅನ್ನ ಮತ್ತು ಬಾಳೆಹಣ್ಣು ಬೆಲ್ಲ ಇದಿಷ್ಟು ಮಿಕ್ಸ್ ಮಾಡಿ ಟೆರೇಸ್ ಮೇಲೆ ಇಡಬೇಕು. ಸೊ ಇದು ಸಂಪ್ರದಾಯ ಇರೋದು. ಇದನ್ನೆಲ್ಲ ಇಟ್ಟಾದಮೇಲೆ ನಾವೇನು ತಿಲ ತರ್ಪಣ ಬಿಟ್ಟಿದ್ವಿ ಅದನ್ನಷ್ಟನ್ನು ನೀರನ್ನು ಬಾಕ್ಸಿಗೆ ಹಾಕ್ಕೊಂಡು ತರ್ಪಣ ಬಿಟ್ಟಿರುವಂಥ ಅಷ್ಟು ನೀರನ್ನು ನೀಟಾಗಿ ಚೆಲ್ಲದಿರೋ ಥರ ಒಂದು ಬಾಕ್ಸಿಗೆ ಹಾಕ್ಕೊಂಡು ಬಂದು ಎಲ್ಲಿ ಹರಿಯೋ ನೀರಿಗೆ ಬಿಡಬೇಕು, ಎಲ್ಲೆಲ್ಲೋ ಚೆಲ್ಲಬಾರ್ದು. ಸೊ ಹರಿಯೋ ನೀರಿಗೆ ಬಿಡಬೇಕು. ಈ ಥರ ಬಿಟ್ಟು ಬಾಕ್ಸೆಲ್ಲ ವಾಶ್ ಮಾಡ್ಕೊಂಡು ನಾವು ಆಮೇಲೆ ಮನೆಗೆ ಹೋಗಿ ಊಟ ಮಾಡಬೇಕು. ಸೊ ಬೆಳಗ್ಗೆಯಿಂದ ಉಪವಾಸ ಇದ್ದೇ ಈ ಥರ ಪೂಜೆ ಮಾಡ್ತಾರೆ ನಮ್ಮ ಮನೇಲಿ. ಈ ಥರ ಯಾರ್ಯಾರ ಫ್ಯಾಮಿಲಿಲಿ ಸೇಮ್ ಮಾಡ್ತಾರೆ ಅವ್ರು ನನಗೆ ಕಮೆಂಟ್ ಮಾಡಿ ನೋಡೋಣ, ಯಾರ್ಯಾರ ಫ್ಯಾಮಿಲಿಲಿ ಇನ್ನೂ ಯಾವುದೇ ಥರ ಡಿಫ್ರೆಂಟಾಗಿ ಸಂಪ್ರದಾಯ ಇರುತ್ತೆ ಅಂತ ಗೊತ್ತಾಗುತ್ತೆ. ಆಲ್ರೆಡಿ ಅಡುಗೆ ಎಲ್ಲ ರೆಡಿಯಾಗಿದೆ. ಇವತ್ತು ಅಡುಗೆಗೆ ಅಂತ ಪಾಯಸ ಮತ್ತು ವಡೆ ಚಿತ್ರಾನ್ನ ಮಾಡಿದ್ದಾರೆ. ಸೊ ಜಾಸ್ತಿ ಎಲ್ಲ ಏನು ಸ್ಪೆಷಲ್ ಇರಲ್ಲ, ಇಷ್ಟೇ ಸಿಂಪಲ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ವಯಂ ಪಾಕ ಏನೇನಿರುತ್ತೆ ಅಂತ ನಾನು ವೀಡಿಯೋ ಕ್ಲಿಪ್ ಹಾಕಿದ್ದೀನಿ. ಮತ್ತು ನಾವೊಂದು ತಿಲ ತರ್ಪಣ ಹೇಗೆ ಪೂಜೆ ಮಾಡ್ತಾರೆ ಅಂತಲೂ ಹೇಳಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾರ್ಯಾರ ಮನೇಲಿ ಯಾವ ಥರ ಪಕ್ಷ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ.
ಇನ್ನು
Thank you.